Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಿಗ್ ಬಾಸ್ ಮನೆಯಿಂದ ಪ್ರೋಮೋ ರಿಲೀಸ್ ಆಗಿದೆ. ಸೊ ಎಮೋಷನಲ್ ಪ್ರೋಮೋ ಅಂತಾನೆ ಹೇಳ್ಬೋದು. ಇಲ್ಲಿ ಇವತ್ತಿನ ಪ್ರೋಮೋದಲ್ಲಿ ಬಂದಂತಹ 5 ಜನ ಗೆಸ್ಟ್ಗಳು ಏನಿದ್ದಾರೆ ಅವರ ಒಂದು ಮನದಾಳದ ಮಾತುಗಳನ್ನ, ಅಂದ್ರೆ ಬಿಗ್ ಬಾಸ್ ಏನ್ ಕೊಟ್ಟಿದೆ, ಬಿಗ್ ಬಾಸ್ ಇಂದ ಏನ್ ಪಡ್ಕೊಂಡಿದ್ದಾರೆ, ಅಥವಾ ಬಿಗ್ ಬಾಸ್ ಅಂದ್ರೆ ಅವರ ಪ್ರಕಾರ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮೇ ಬಿ ನನ್ನ ಪ್ರಕಾರ ಇವತ್ತು ಬಂದಂತಹ 5 ಜನ ಗೆಸ್ಟ್ಗಳು ಮನೆಯಿಂದ ಹೊರ ಹೋಗ್ತಾರೆ. ಹಾಗಾಗಿ ಅವರೆಲ್ಲ ಸೀಸನ್ 11 ಅಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳು ಈಗ ಗೆಸ್ಟ್ ಆಗಿ ಬಂದಿರೋದ್ರಿಂದ ಅವರು ಸೀಸನ್ 11 ಅಲ್ಲಿ ಏನೆಲ್ಲ ಪಡೆದುಕೊಂಡ್ರು, ಬಿಗ್ ಬಾಸ್ ಏನ್ ಕೊಟ್ಟಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ತುಂಬಾನೇ ಒಂದು ಭಾವನಾತ್ಮಕವಾದಂತಹ ಒಂದು ಮೂಮೆಂಟ್ ಅಂತಾನೆ ಹೇಳ್ಬೋದು ಇದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ. ಜೀವನವನ್ನ ಬದಲಾವ್ ಮಾಡಿದಂತಹ ಒಂದು ಇನ್ಸಿಡೆಂಟ್ಗಳು ಕೂಡ ನಡೆದಿರುತ್ತೆ. ಹಾಗೆ ಈ 5 ಜನ ಗೆಸ್ಟ್ಗಳು ಏನಿದ್ದಾರೆ ಅವರಿಗೆಲ್ಲ ಬಿಗ್ ಬಾಸ್ ಸುಮಾರಷ್ಟು ಕೊಟ್ಟಿದೆ ಅಂತೆ. ಅದರಲ್ಲಿ ಒಬ್ಬೊಬ್ಬರಾಗಿನೇ ಬಂದು ಅವರ ಎಮೋಷನ್ಸ್ನ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಏನೆಲ್ಲ ಕೊಟ್ಟಿದೆ ಅನ್ನೋದನ್ನ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆ ಶೇರ್ ಮಾಡ್ಕೊತಿದ್ದಾರೆ. ಇದರಿಂದ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಭಾವನಾತ್ಮಕವಾಗಿದ್ದಾರೆ. ನಮ್ಮ ಧ್ರುವಂತ್ ಅವರಂತೂ ಅಳ್ತಾನೆ ಇದ್ದಾರೆ. ಸೊ ರಜತ್ ಅವರು ಹೇಳ್ತಾರೆ, ಸತ್ತ ಮೇಲೂ ನಮ್ಮ ಒಂದು ವಂಶ ನೋಡುವಂತಹ ಒಂದು ಮೆಮೊರಿ ಕೊಟ್ಟಿದೆ ಅಂತ. ಸೊ ಹೌದು, ಈಗ ಒಂದು ಕಾಲೇಜ್ ಲೈಫ್ ಆಗ್ಲಿ, ಸ್ಕೂಲ್ ಲೈಫ್ ಆಗ್ಲಿ, ಅವರದ್ದೇ ಆದಂತಹ ಒಂದು ಮೆಮೊರಿಯನ್ನ ಕೊಟ್ಟಿರುತ್ತೆ. ಅಂತ ಒಂದು ಮೆಮೊರಿನ ರಜತ್ ಅವ್ರಿಗೆ ಈ ಒಂದು ಬಿಗ್ ಬಾಸ್ ಸೀಸನ್ 11 ಕೊಟ್ಟಿದೆ ಅಂತ ಹೇಳಿ ತುಂಬಾನೇ ಎಮೋಷನಲ್ ಆಗ್ತಾ ಇದ್ದಾರೆ ರಜತ್ ಅವರು. ಅದಷ್ಟೇ ಅಲ್ಲದೆ ಮಂಜು ಅವರು ಹೇಳ್ತಾರೆ, ಎಲ್ಲೋ ಕಾರಲ್ಲಿ ಹೋಗುವಾಗ ಗೌರ್ಮೆಂಟ್ ಬಸ್ಸನ್ನ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ, ಮಾತಾಡಿಸ್ತಾರೆ ಅಂತಂದ್ರೆ ನಾವ್ ಎಷ್ಟೆಲ್ಲ ಪಡೆದುಕೊಂಡಿದೀವಿ ಅನ್ನೋದು ಅಲ್ಲಿ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಸುಮಾರಷ್ಟು ಜನಕ್ಕೆ ಈ ಮಂಜಣ್ಣ ಅನ್ನೋರು ಯಾರು ಅಂತಾನೆ ಗೊತ್ತಿರ್ಲಿಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಶೋ ಅಂತಾನೆ ಹೇಳ್ಬೋದು. ಮಂಜಣ್ಣ ಅನ್ನೋ ಒಂದು ಹೆಸರು ಬಂದಿದ್ದೆ ಅವರಿಗೆ ಬಿಗ್ ಬಾಸ್ ಇಂದ ಅಂತ ಹೇಳ್ಬೋದು. ಎಲ್ಲೇ ಹೋದ್ರೂ ಕೂಡ ಇವತ್ತಿಗೂ ಅವರನ್ನ ಮಂಜಣ್ಣ ಅಂತಾನೆ ಗುರುತಿಸ್ತಾರೆ. ಅಷ್ಟೇ ಅಲ್ಲದೆ ಮಂಜಣ್ಣ ಅವರು ಹೇಳ್ತಾರೆ, ಸೀಸನ್ 11 ಬಂದಿಲ್ಲ ಅಂದ್ರೆ ನನ್ನ ಲೈಫಲ್ಲಿ ಇದೆಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳಿ. ಹೌದು, ಅವರು ಸೀಸನ್ 11 ಬಂದ ಮೇಲೂ ಕೂಡ ಅವ್ರ ಮದ್ವೆ ಕೂಡ ಫಿಕ್ಸ್ ಆಯ್ತು. ಇವಾಗ ಒಂದು ಹೊಸ ಜೀವನವನ್ನ ನಡೆಸ್ತಾ ಇದ್ದಾರೆ, ನಡೆಸೋದಕ್ಕೆ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಬದಲಾವಣೆ ಮಂಜಣ್ಣ ಅವರ ಲೈಫಲ್ಲಿ ಆಗಿದೆ ಅಂತ ಇದನ್ನ ತುಂಬಾ ಎಮೋಷನಲ್ ಆಗಿ ಹೇಳ್ತಾ ಇದ್ದಾರೆ. ಇದಾದ ಮೇಲೆ ಚೈತ್ರ ಅವರು ಹೇಳ್ತಾರೆ, ಯಾರಿಗೆ ಏನ್ ಕೊಟ್ಟಿದೆಯೋ ಗೊತ್ತಿಲ್ಲ, ಈ ಒಂದು ಬಿಗ್ ಬಾಸ್ ನನ್ಗೆ ಪುನರ್ಜನ್ಮ ಕೊಟ್ಟಿದೆ ಅಂತ. ಹೌದು, ಯಾಕೆ ಅಂದ್ರೆ ಇವ್ರದ್ದು ಹೊರಗಡೆ ಒಂದು ವಿಷಯದ ಬಗ್ಗೆ ತುಂಬಾ ಕಾಂಟ್ರವರ್ಸಿ ಆಗಿತ್ತು.
ಅದು ಯಾವ ವಿಷಯ ಅನ್ನೋದು ಟಿವಿ ಮಾಧ್ಯಮಗಳಲ್ಲಿ ನೀವು ನೋಡಿರ್ಬೋದು. ಇದಾದ ನಂತರ ಆ ಒಂದು ವಿಷಯ ಎಲ್ಲ ನಡೆದ ಮೇಲೆ ಅವರು ಬಂದಿರೋದು ಬಿಗ್ ಬಾಸ್ಗೆ. ಆದ್ರೆ ಚೈತ್ರ ಅವರನ್ನ ಒಂದು ನೆಗೆಟಿವ್ ಶೇಡಲ್ಲಿ ನೋಡಿದಂತಹ ಜನ ಬಿಗ್ ಬಾಸ್ ಬಂದ್ಮೇಲೆ ಒಂದು ಪಾಸಿಟಿವ್ ಆಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಹೇಳ್ತಾರೆ ನಂಗೆ ಬಿಗ್ ಬಾಸ್ ಪುನರ್ಜನ್ಮ ಕೊಟ್ಟಿದೆ ಅಂತ ಹೇಳಿ. ನಂತರ ಮೋಕ್ಷಿತಾ ಅವರು ಮಾತಾಡ್ತಾ ಹೇಳ್ತಾರೆ, ಈ ಮನೆ ಈ ಶೋ ನನ್ನನ್ನ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಅಂತ ಹೇಳಿ ಹೇಳ್ತಾರೆ. ಹೌದು, ನಾವು ಪಾರು ಒಂದು ಸೀರಿಯಲ್ ಅಲ್ಲಿ ಪಾರು ಆಗಿ ನೋಡಿದ್ವಿ, ಆದ್ರೆ ಮೋಕ್ಷಿತಾ ಅವ್ರು ಹೇಗಿರ್ತಾರೆ ಅನ್ನೋದನ್ನು ಕೂಡ ನಾವು ಬಿಗ್ ಬಾಸ್ ಅಲ್ಲೇ ನೋಡಿದ್ದೀವಿ. ಸೊ ಅದಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಹೇಳ್ತಾರೆ, ಕರ್ಮಗಳನ್ನ ಕಳೆದಂತಹ ಜಾಗ ಅಂತ ಹೇಳಿ ಅವರ ಕರ್ಮಗಳನ್ನ ಎಲ್ಲ ಕಳೆದಂತಹ ಜಾಗ ಅವರಿಗೆ ಬಿಗ್ ಬಾಸ್ ಅಂತೆ. ಸೊ ರಜತ್ ಅವರು ಕೊನೆಯದಾಗಿ ಒಂದು ಮಾತು ಹೇಳ್ತಾರೆ, love you so much till my last breath ಅಂತ. ಅವರ ಒಂದು ಕೊನೆ ಉಸಿರು ಇರೋವರೆಗೂ ಅವರು ಬಿಗ್ ಬಾಸ್ ಅನ್ನ ಪ್ರೀತಿಸ್ತಾ ಇರ್ತಾರೆ ಅಂತ ಹೇಳಿ. ಸೊ ನಾವು ಒಬ್ಬ ವೀಕ್ಷಕರಾಗಿನೇ ಬಿಗ್ ಬಾಸ್ ಅನ್ನ ತುಂಬಾ ಇಷ್ಟಪಟ್ಟು ನೋಡ್ತೀವಿ. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ನಮ್ಮ ಮನಸ್ಸಿಗೆ ಇಷ್ಟವಾದವರು, ನಮ್ಮ ಮನೆಯವರೇ ಅಂತ ಭಾವಿಸ್ತೀವಿ. ಅಂಥದ್ರಲ್ಲಿ ಇವರು ಬಿಗ್ ಬಾಸ್ಗೆ ಹೋಗಿ ಅಷ್ಟು ದಿನಗಳನ್ನ ಕಳೆದು ಅಲ್ಲಿ ಒಂದು ಒಳ್ಳೆ ಟೈಮನ್ನ ಸ್ಪೆಂಡ್ ಮಾಡಿರೋದು ಒಂದು ಅದ್ಭುತ ವಿಷಯ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಎಮೋಷನ್ಸ್ನ ಅವರು ಇವತ್ತು ಶೇರ್ ಮಾಡ್ತಾ ಇದ್ದಾರೆ, ತುಂಬಾ ಎಮೋಷನಲ್ ಆಗಿದ್ದಾರೆ. ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಕೂಡ ತುಂಬಾ ಎಮೋಷನಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಪ್ರೋಮೋ ಫುಲ್ ಆಗಿ ಎಮೋಷನಲ್ ಅನ್ನ ಹೊರಹಾಕುವಂತ ಒಂದು ಪ್ರೋಮೋ ಆಗಿದೆ. ನೋಡೋಣ ಇವತ್ತು ಏನೆಲ್ಲ ನಡೆಯುತ್ತೆ ಎಪಿಸೋಡ್ ಅಲ್ಲಿ ಅಂತ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನೆಲ್ನಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರೋಮೋ ಅಪ್ಡೇಟನ್ನು ಮುಗಿಸ್ತಾ ಮತ್ತೆ ಒಂದು ಹೊಸ ಅಪ್ಡೇಟಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.